ಎದೆಯಲ್ಲಿ ಶ್ರೀರಾಮನ ಭಕ್ತಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಕೋಟಿ ಕೋಟಿ ಕನ್ನಡಿಗರಿಗೆ ಕೋಟಿ ಕೋಟಿ ನಮಸ್ಕಾರ. ನಾನು ನಿಮ್ಮ ಪುನೀತ್ ರಾಜ್ಕುಮಾರ್. ಪರೀಕ್ಷೆ ನಡೆಯುತ್ತೆ, ರಿಸಲ್ಟು ಬರುತ್ತೆ. ಕೆಲವರು ಗೆಲ್ತಾರೆ, ಇನ್ ಕೆಲವರು ಸೋಲ್ತಾರೆ ಅಂತ ನೀವು ಅನ್ಕೊಂತೀರಾ. ಆದ್ರೆ ಅದು ತಪ್ಪು. ಕೆಲವರು ಗೆಲ್ತಾರೆ, ಗೆಲ್ದೇ ಇದ್ದವರು ಛಲದಿಂದ ಮತ್ತೆ ಪರೀಕ್ಷೆ ಬರೀತಾರೆ. ಆಗ ಗೆಲ್ಬೋದು, ಗೆಲ್ದೇನೂ ಇರ್ಬೋದು. ಗೆಲ್ದೇ ಇದ್ರೆ ಮತ್ತೆ ಟ್ರೈ ಮಾಡ್ತಾರೆ. ಎಲ್ಲಿವರೆಗೂ ಟ್ರೈ ಮಾಡ್ತಾ ಇರ್ತೀವೋ ಅಲ್ಲಿ ತನಕ ಯಾರು ಸೋಲೋದಿಲ್ಲ. ಯಾವಾಗ ಪ್ರಯತ್ನ ಮಾಡೋದನ್ನ ಬಿಟ್ಬಿಡ್ತೀವೋ ಆ ದಿನ ನಾವು
ಭೇದಿಸುವ ಕಥೆಯನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಪ್ರಯಾಣದ ಆಯಾಸದಲ್ಲಿ ಅವಳು ನಿದ್ರೆಗೆ ಜಾರ್ತಾಳೆ, ನಿದ್ರೆಗೆ ಹೋಗ್ತಾಳೆ. ನಿದ್ರೆಗೆ ಹೋಗಿರುವಂತಹ ಸಂದರ್ಭದೊಳಗ ಆದರೂ ಸಹಿತ ಹೂ ಅನ್ನುವಂಥ ಶಬ್ದ ನಿಂತಿರಲಿಲ್ಲ. ಕೃಷ್ಣ ನೋಡ್ತಾನ, ತೂಕಡಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ದಾಳೆ, ನಿದ್ರೆಗೆ ಹೋಗಿದ್ದಾಳೆ, ಆದರೂ ಹೂ ಅನ್ನೋ ಶಬ್ದ ಎಲ್ಲಿಂದ ಅಂತ ವಿಚಾರ ಮಾಡಿದಾಗ ಗೊತ್ತಾಯಿತು, ಗರ್ಭದೊಳಗಿನ ಕೂಸು ಹೂ ಅನ್ಲಿಕ್ಕೆ ಹತ್ತಿದೆ. ಆಗಲೇ ಪ್ರವೇಶವನ್ನು ಹೇಳಿಬಿಟ್ಟಿದ್ದ. ಅದನ್ನು ಕೇಳಿ ಪರಮಾಶ್ಚರ್ಯದಿಂದ ನಿಲ್ಲಿಸಿಬಿಟ್ಟ. ನಿಮಗೆಲ್ಲರಿಗೂ ಗೊತ್ತು, ಅಭಿಮನ್ಯು ಚಕ್ರವ್ಯೂಹವನ್ನು ಭೇದಿಸ್ತಾನೆ, ಆದರೆ ಒಳಗೆ ಹೋಗೋದು ಗೊತ್ತಿದ್ದು ಮಾಡಿಕೊಂಡಿದ್ದೇ ಹೊರತಾಗಿ ಹೊರಗೆ ಬರೋದನ್ನು ತಿಳ್ಕೊಂಡಿರಲಿಲ್ಲ ಅಲ್ವೇ? ಯಾವಾಗ ಆತ ಕಲ್ತಿದ್ದ ಅದನ್ನು? ಗರ್ಭ ಪ್ರವೇಶ ಮಾಡಿದಾಗ, ಗರ್ಭದಲ್ಲಿದ್ದಾಗ ಕಲಿತುಕೊಂಡ ಅಂತ ನಾವು ಓದ್ತೀವಿ. ಅಂದರೆ ಮಕ್ಕಳು ಹೊರಗೆ ಬಂದ ಮೇಲೆ ಶಿಕ್ಷಣ ಪಡೆಯೋದಲ್ಲ, ಒಳಗೆ ತಾಯಿ ಗರ್ಭದಲ್ಲಿದ್ದಾಗನೇ ಶಿಕ್ಷಣ ಪ್ರಾರಂಭ ಆಗಬೇಕು ಮಕ್ಕಳಿಗೆ. ಅದು ಒಳಗೈತಿ ಅನ್ನುವಂಗಿಲ್ಲ, ಅದರ ಲಕ್ಷ್ಯ ಹೊರಗಿರ್ತದೆ, ಅದರ ಲಕ್ಷ್ಯ ಹೊರಗಿರ್ತೈತಿ. ನಿಮ್ಮ ಕಣ್ಣನ್ನು ನೋಡ್ತಿರ್ತದೆ, ನಿಮ್ಮ ಬಾಯಿಯನ್ನ, ನಿಮ್ಮ ಕಿವಿಯನ್ನ ಬಹಳ ಸೂಕ್ಷ್ಮವಾಗಿ ಅವಲೋಕನ ಮಾಡ್ತಿರ್ತದೆ ಮಗು. ಇನ್ನೂ ಸೂಕ್ಷ್ಮ ಹೇಳೋದು ಅಂತಂದ್ರೆ ನಿಮ್ಮ ಮನಸ್ಥಿತಿಯನ್ನು ಕೂಡ ಅದು ಅಧ್ಯಯನ ಮಾಡ್ತಿರ್ತದೆ. ಹೆರಿಗೆ ಆದ ಮೇಲೆ ಎಚ್ಚರಗೊಳ್ಳೋದಲ್ಲ, ಗರ್ಭ ಧರಿಸಿದಾಗನೇ ತಾಯಿ ಎಚ್ಚರಾಗಬೇಕು. ಈತನಿಗೆ ಏನು ಕಲಿಸಬೇಕು, ಈತನನ್ನ ಏನು ಮಾಡಬೇಕು, ಇವಳನ್ನ ಏನು ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಬೇಕು, ತೀರ್ಮಾನ ಮಾಡಬೇಕು. ಬಹಳ ದೊಡ್ಡ ಬದಲಾವಣೆಯನ್ನ ಕಾಣ್ತೀರಿ.
ನೀವು ಈ ಭೂಮಿ ಮೇಲೆ ಏನು ಗಳಿಸಿದ್ರೂ ತೃಪ್ತಿ ಆಗೋದಿಲ್ಲ. ಆದ್ರೆ ಒಂದು ಸತ್ಯ, ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿರುವಂತಹ ಕೂಸು ಈ ನಾಡಿನೊಳಗೆ ಆದರ್ಶ ಅನಿಸಿಕೊಂಡೈತೆ ಅಂತಂದ್ರೆ ಅದಕ್ಕಿಂತ ತೃಪ್ತಿ ನಿಮಗೆ ಮತ್ತೊಂದು ಬೇಕಾಗಿಲ್ಲ. ಆನಂದ ಪಡ್ತಿರ್ತೀರಿ ನೀವು. ಸಾಕಷ್ಟು ಗಳಿಸಿರಿ, ಎಣಿಕೆಗೆ ನಿಲುಕತಾ ಇಲ್ಲ, ಅಷ್ಟು ಗಳಿಸಿರಿ. ನಿಮ್ಮ ಹೊಟ್ಟೆ ಒಳಗಿನ ಮಕ್ಕಳು ಎಲ್ಲ ಹಾಳು ಮಾಡ್ತಾ ಇದ್ದಾವೆ, ಮರ್ಯಾದೆ ತೆಗಿತಾ ಇದ್ದಾವೆ ಅಂತಂದ್ರೆ ನೀವು ಗಳಿಸಿರುವಂಥ ಯಾವ ಸಂಪತ್ತಿಗೂ ಬೆಲೆ ಇಲ್ಲ. ಏನು ಮಾಡೋದು ಅದನ್ನು ತೆಗೆದುಕೊಂಡು? ಹಾಗಾಗಿ ನಾನು ತಮಗೆ ಹೇಳೋದು ಅಂತಂದ್ರೆ, ಹೊಟ್ಟೆಯಲ್ಲಿರುವ ಕೂಸಿನಿಂದ ಹಿಡ್ಕೊಂಡು ಕೊನೆ ತನಕ ಅದಕ್ಕೊಂದು ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ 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 ಹೋಗೋದು. ನಿಮಗೆ ನೆಪೋಲಿಯನ್ನನ ಕತಿ ಗೊತ್ತದೆ, ಸುಭದ್ರೆಯ ಕತಿ ಗೊತ್ತದೆ, ಅಂದ್ರೆ ಅಭಿಮನ್ಯುವನ ಕತಿ, ಅಷ್ಟಾವಕ್ರನ ಕಥೆಯನ್ನ ಕೇಳಿರ್ಲಿಕ್ಕಿಲ್ಲ, ಈಗ ತಿಳ್ಕೊಂಡ್ರಿ. ವಿಚಾರ ಮಾಡೋಣ. ಎಂತಹ ಎಲ್ಲವನ್ನ ಹೇಳ್ತಾ ಬಂದಿವಿ ನಾವು, ಎಲ್ಲವನ್ನ ಹೇಳ್ತಾ ಬಂದಿವಿ. ಯಾವುದೇ ಆಧ್ಯಾತ್ಮಿಕ ಗ್ರಂಥಗಳನ್ನು ತೆಗೆದುಕೊಂಡ್ರೆ ಅದು ನಿಮಗೇನು ಹೇಳ್ತದೆ? ತಾಯಿ ಗರ್ಭಧರಿಸಿರುವಂತಹ ಸಂದರ್ಭದಲ್ಲಿ ಇಂತಿಂತಹ ವಿಚಾರಗಳನ್ನು ಮಾಡಬೇಕು, ಇಂತಿಂತಹ ವಿಚಾರಗಳನ್ನು ಕೇಳಬೇಕು, ಇಂತಿಂತಹ ಗ್ರಂಥಗಳನ್ನು ಓದಬೇಕು ಅಂತ ಹೇಳ್ತಾವ. ಅದೇನು ಹೇಳುತ್ತ ಆಧ್ಯಾತ್ಮ ಅಂತಂದ್ರೆ ದುಃಖಕ್ಕೆ ಕಾರಣ ಆಗ್ತದೆ ಮುಂದಿನ ಬದುಕು, ಭವಿಷ್ಯದ ಬದುಕು. ಅಲಕ್ಷ್ಯ ಮಾಡುವಂತಿಲ್ಲ ಅದನ್ನ. ಇನ್ನೊಂದು ತಲೆಯಲ್ಲಿರಲಿ, ಒಬ್ಬ ಹೆಣ್ಣು ಮಗಳ ಹೆರಿಗೆ ನಡೆದಿರುವಂತಹ ಸಂದರ್ಭದಲ್ಲಿ ಮಗುವಿನ ಜನನಕ್ಕೆ ಕಾರಣನಾಗ್ತಕ್ಕಂತಹ ತಂದೆ, ಅಜ್ಜ, ಅಮ್ಮ, ಅವರ ಬಂಧುಗಳೆಲ್ಲ ಎಲ್ಲಿರಬೇಕು ಅಂತಂದ್ರೆ ಅಲ್ಲಿರಬೇಕು ಹೆರಿಗೆ ಆಗುವಾಗ. ಯಾಕೆ? ಭೂಮಿಗೆ ಬಂದ ಕೂಡಲೇ ಆ ಮಗು ಯಾರ್ಯಾರನ್ನು ನೋಡ್ತದೆ ಅವ್ರನ್ನ ಎಂದೂ ಮರೆಯೋದಿಲ್ಲ. ಅದು ಅವ್ರನ್ನ ಎಂದೂ ಮರೆಯೋದಿಲ್ಲ. ಅದು ನೋಡಬೇಕು. ಹೊರಗೆ ಬಂದಾಕ್ಷಣ ಎಲ್ಲರನ್ನು ಒಂದು ಸಾರಿ ನೋಡಬೇಕು. ಅದಕ್ಕೆ ತಿಳುವಳಿಕೆ ಇಲ್ಲ ಅಂತ ತಿಳ್ಕೊಬೇಡಿ. ಅದು ನಿಮ್ಮನ್ನು ಕಣ್ತುಂಬ ನೋಡಬೇಕು, ಹಿಂಗೆ ನೋಡುತ್ತೆ, ನೋಡಬೇಕು. ಹೆರಿಗೆ ಆದಾಕ್ಷಣ ಎಲ್ಲರೂ ಮಗುವನ್ನು ಹೋಗಿ ನೋಡ್ರಿ. ನೀವು ನೋಡೋದಲ್ಲ, ಅದು ನಿಮ್ಮನ್ನು ನೋಡ್ಲಿ ಅಂತ. ನೀವು ತಿಳ್ಕೊಂಡಿರಿ ನಾವ ನೋಡಕ್ ಹೊಂಟೀವಿ ಅಂತ, ಇಲ್ಲ, ಅದು ನಿಮ್ಮನ್ನು ನೋಡುತ್ತೆ, ಅದು ನಿಮ್ಮನ್ನು ನೋಡುತ್ತೆ. ನೋಡಬೇಕು. ಅದು ಕಣ್ಣು ತೆರೆಯುವಾಗ, ಆ ಮಗು ಕಣ್ಣು ತೆರೆಯುವಾಗ ನೀವು ಅಲ್ಲಿರಬೇಕು. ನೀವು ಕಣ್ಣು ಮುಚ್ಚುವಾಗ ಅದು ಅಲ್ಲಿ ಗ್ಯಾರಂಟಿ ಇರ್ತದೆ, ಅದು ಅಲ್ಲಿ ಗ್ಯಾರಂಟಿ ಇರುತ್ತೆ. ತಿಳಿತೇನು ನಾ ಹೇಳು ಮಾತು? ನೀವು ಕಣ್ಣು ಮುಚ್ಚುವಾಗ ಅದು ಅಲ್ಲಿ ಇದ್ದೇ ತೀರ್ತದೆ. ನೀವೇನಾದರೂ ಅವಾಗ ಇರಲಿಲ್ಲ, ಆ ಟೈಮ್ನಾಗ ಅದು ಇರಂಗಿಲ್ಲ. ಯಾರ ಗತಿ? ಯಾರು ನೋಡೋರು? ನೀವೇ ನೋಡಿಲ್ಲ ಅಂದಮೇಲೆ ಅದು ನೋಡ್ಬೇಕಂತ ಏನೈತಿ? ಅದು ಕಣ್ಣು ತೆರೆಯುವಾಗ ನೀವು ಇದ್ದಿದ್ದೇ ಆದರೆ ನೀವು ಕಣ್ಣು ಮುಚ್ಚುವಾಗ ಅದು ಗ್ಯಾರಂಟಿ ಇರುತ್ತೆ. ಅದು ಒಂದು ರೀತಿಯಿಂದನೇ ವಿಜ್ಞಾನ.
ನೀವು ಹೊಟ್ಟೆಯಲ್ಲಿದ್ದಾಗ ಪಾಠವನ್ನು ಮಾಡಿ, ಅದು ಜನನದ ನಂತರದಲ್ಲಿನೂ ಕೂಡ ಪಾಠ ಆರಂಭವಾಗಿರಲಿ. ಸುಮ್ಮನೆ ಹೇಳ್ತಾ ಇರೋದು, ಹಾಗೆ ಹೇಳ್ತಾ ಇರೋದು ಕಲಿಸ್ಬೇಕು. ತಂದೆ ಕರ್ತವ್ಯನೇ ಅದಕ್ಕೆ ಶಿಕ್ಷಣ ಕೊಡೋದು. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ. ಇವರು ವೈರಿಗಳಾಗಬಾರ್ದು, ಇವರು ವೈರಿಗಳಾಗಬಾರ್ದು. ವೈರಿಗಳಾಗಬಾರ್ದು ಅಂತಂದ್ರೆ ಅವರವ್ರ ಕೆಲಸವನ್ನ ಅವ್ರು ಮಾಡಲೇಬೇಕು. ಏನು ಮಾಡಕ್ ಹತ್ತಿದ್ರಿ? ಇಟ್ಟಿಟ್ಟಿರ್ತಾವ, ಅವನು ಕಳ್ಸಾಕ್ ಹತ್ತಿದ್ರಿ ಅಲ್ಲಿಗೆ. ಇವತ್ತೊಂದು ಮಗುವಿಗೆ ಕೇಳಿದೆ ನಾನು, ಸ್ಕೂಲಿಗೆ ಹೋಗ್ತೇನು? ಹ್ಞೂ ಅಂತ. ನನಗೆ LKG UKG ಎರಡ ಗೊತ್ತಿದ್ವು, ಈಗ ಮತ್ತೊಂದು ಎರಡು ಬಂದವು ತಳಗ್. ನಗತೀರಂದ್ರೆ ನಿಮಗೆ ಗೊತ್ತೈತಿ. ನನಗೆ ಬಹಳ ಆಶ್ಚರ್ಯ ಆಯಿತು. ನೀ ಯಾವ KG ಅಂತ ಕೇಳಿದ್ರೆ ಅದು ಹೇಳ್ತದೆ, ನಾ 10 KG ಇಲ್ರಿ, ಆಗಲೇ 1 KGಗೆ ಹಚ್ಚೇ ಬಿಟ್ಟಾರ ನನ್ನಂತ. 10 KG ಇಲ್ಲ ನಾನು, ಆಗಲೇ ಒಂದು ಕಡೆಗೆ ಹಚ್ಚೇ ಬಿಟ್ಟಾರ. ಕಲಿಸ್ಬೇಕು ಬ್ಯಾಡಂತಲ್ಲ, ಮೊದಲಿಗೆ ಅದಕ್ಕೇನು ಕಲಿಸ್ಬೇಕಂತಂದ್ರೆ ಕುಟುಂಬ ಅಂದ್ರೇನು, ತಾಯಿ ತಂದೆ ಅಜ್ಜ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಕಾಕ, ಈಗೇನೋ ಒಂದು ಹೆಸರುಗಳಿರ್ತಾವಲ್ಲ ಅದನ್ನೆಲ್ಲ ಕಲಿಸ್ಬೇಕು ಮೊದಲು. ಅದಕ್ಕೆ ಇಂತಹ ಶಿಕ್ಷಣವನ್ನು ಕೊಡ್ತಾ ತಾಯಿ ಮೊದಲು ಗುರು ಆಗಬೇಕು, ಮನೆ ಪಾಠಶಾಲೆ ಆಗಬೇಕು, ಮನೆ ಪಾಠಶಾಲೆ ಆಗಬೇಕು, ತಾಯಿನೇ ಗುರು ಆಗಬೇಕು. ಅದಕ್ಕೆ ತಾಯಿ ಭವಿಷ್ಯದೊಳಗೆ ಕಣ್ಣೀರು ಹಾಕಬಾರ್ದಂದ್ರೆ ಮೊದಲು ಅವಳೇ ಗುರು ಆಗಿಬಿಡ್ಬೇಕು. ಅವಳ ಕರ್ತವ್ಯ ಅದು, ಅಲಕ್ಷ್ಯ ಮಾಡುವಂತಿಲ್ಲ. ನೀವು ಅದನ್ನು ಕಲಿಸಲಿಲ್ಲ, ಆ ಕಡೆ ನೋಡಲಿಲ್ಲ, ಅದನ್ನು ಹಾಲು ಕುಡಿಯೋದು ನಿಲ್ಲಿಸಿದ ಕೂಡಲೇ ಹಾಕಿದ್ರಿ ಸ್ಕೂಲಿಗೆ, ಏನೂ ಗೊತ್ತಿಲ್ಲ, ಹೋಗ್ಯದೆ. ಯಾರ್ದೋ ಕೈಯಲ್ಲಿ ಬೆಳೀಲಿಕ್ಕೆ ಹೆಚ್ಚು, ಅಭ್ಯಾಸ ಮಾಡಲಿಕ್ಕೆ ಹೆಚ್ಚು. ಯಾವ ಸಂದರ್ಭದಲ್ಲಿ ಯಾರನ್ನ ತಲೆಯಾಗಿಟ್ಕೊಳ್ಬೇಕಾಗಿತ್ತು, ಏನು ತಲೆಯಾಗಿಟ್ಕೊಳ್ಬೇಕಾಗಿತ್ತು, ಅದನ್ನೆಲ್ಲ ಬಿಟ್ಟು ಬೇರೆ ಬೇರೆ ತಲೆಯಾಗಿಟ್ಕೊಳ್ಳೋಕೆ ಹತ್ತು. ಅಭ್ಯಾಸದಲ್ಲಿ ಭಾಳ ಮುಂದುವರಿತು ಮಗು, ಭಾಳ ಮುಂದುವರಿತು. ಎಷ್ಟರ ಮೆಟ್ಟಿಗೆ ಮುಂದುವರಿತು ಅಂದ್ರೆ ಅದರಷ್ಟು ಮುಂದೆ ಯಾರೂ ಇಲ್ಲ ಅನ್ನುವಷ್ಟರ ಮೆಟ್ಟಿಗೆ ಮುಂದುವರಿತು. ಮುಂದೆ 10ನೇ ತರಗತಿ ಒಳಗೆ ರಾಜ್ಯಕ್ಕೆ ಮೊದಲನೇ ನಂಬರ್, 12ರೊಳಗೆ ರಾಷ್ಟ್ರಕ್ಕೆ ಮೊದಲನೇ ನಂಬರ್, ಮತ್ತು ಇಷ್ಟಾಕೊಂಡ 2 ಸರಿ ಮೊದಲನೇ ನಂಬರ್ ಆದಮೇಲೆ ಮುಂದೆ ದೊಡ್ಡದ ಅಭ್ಯಾಸ ಮಾಡ್ಬೇಕಾತಲ್ಲ. ಮೆಡಿಕಲ್ಗೋ ಇಂಜಿನಿಯರಿಂಗಿಗೋ ಹೀಗೆ ಸಾಫ್ಟ್ವೇರಿಗೋ ಹಾರ್ಡ್ವೇರಿಗೋ ಹೋಗಿ ಭಾಳ ಹಾರ್ಡಾಗಿ ಅಧ್ಯಯನ ಮಾಡ್ತೀವಿ.
ಅಷ್ಟೆಲ್ಲ ಓದಿಕೊಂಡು ಬಂದಿರುವಂತಹ ಮಗು ವಿಚಾರ ಮಾಡ್ತದೆ, ನಾ ಇಲ್ಲಿದ್ದು ಮಾಡೋದೇನು, ಈ ದೇಶದಾಗಿದ್ದು ಮಾಡೋದೇನು, ನಾ ಕಲಿತಿರುವಂತಹ ವಿದ್ಯೆಗೆ ಈ ದೇಶದಲ್ಲಿ ಬೆಲೆ ಇಲ್ಲ, ನಾ ಏನಿದ್ರು ಅಮೇರಿಕಾ, ಇಂಗ್ಲೆಂಡ್ ಹೀಗೆ ವಿಚಾರ ಮಾಡಿತ್ತು ಮಗು. ತಿಳುವಳಿಕೆ ಬಂದಿತ್ತು ಸಾಕಷ್ಟು, ಜಗತ್ತಂದ್ರೆ ಏನು ಅನ್ನೋದು ಗೊತ್ತಾಗಿತ್ತು. ಹೋತ್ ಒಳ್ಳೆ ಖುಷಿ ನಿಮಗೆ, ನಮ್ಮ ಮಗ ಅಲ್ಲೇ ಅದನ್ರಿ, ಭಾಳ ಖುಷಿಯಿಂದ ಹೇಳ್ತಿರ್ತೀರಿ, ನನಗೆ ಹೇಳ್ತೀರಿ ನೀವು, ಅಲ್ಲದನ್ರಿ ಅಲ್ಲಿ ತಿಂಗಳಿಗೆ 4 ರೀ ಅವನಿಗೆ ಸೇರಿಕೊಂಡಾಗ ಇನ್ನೇನ 2 ವರ್ಷದ ಮೇಲೆ 40 ಅಂತ್ರಿ, ಅಂದ್ರೆ 40 ಲಕ್ಷ ಅಂತ್ರಿ ಅವಂಗ. ಹೇಳ್ಕೊಂತ ಕುಂತ್ರಿ, ಹೇಳ್ಕೊತ ಕುಂತ್ರಿ. 5ರ ತನಕ ಊರಾಗಿನ ಸ್ಕೂಲ್ನಾಗ ಇಟ್ಟಿದ್ರಿ, 5ರ ಮೇಲೆ ರೆಸಿಡೆನ್ಸಿಯಲ್ಲಿ ಕಳಿಸಿದ್ರಿ. ಹೋದ್ರೆ ಹೋಗಲಿ, ತಿಂಗಳಿಗೆ 5 ಲಕ್ಷ, ವರ್ಷಕ್ಕೆ 5 ಲಕ್ಷ ಹಂಗೂ ಬಂದಾವ ಈಗ ಕಳಿಸಿದ್ರಿ. ಅಷ್ಟೆಲ್ಲ ಕಲ್ತ್ಕೊಂಡು ಅಲ್ಲಿಗೆ ಹೋದ. ಮುಂದೆ ನಿಮಗೆ ವಯಸ್ಸಾತು, ಆಮೇಲೆ ಬರಾವದ ನಿಮ್ಮದು ಬೆಳೆಯಾಕ. ಅವ ಅಲ್ಲೇ, ನೀವಿಲ್ಲೇ, ಅವ ವಿದೇಶಿ, ನೀವು ಪರದೇಶಿ, ಇಷ್ಟೇ. ಮಗ ವಿದೇಶಿ, ನೀವು ಪರದೇಶಿ. ಯಾರೋ ಫೋನ್ ಮಾಡ್ತಾರ, ಏನ್ ತಂದೆ ತಾಯಿ ಪರಿಸ್ಥಿತಿ ನೋಡಬಾರ್ದಪ್ಪ, ಬಹಳ ದುಃಖ ಅನಿಸುತ್ತೆ. ಮಗ್ಗಲ ಮನನ್ನವರು ಫೋನ್ ಮಾಡ್ತಾರೆ, ನಂಬರ್ ತಗೊಂಡು. ಒಂದು ಸಾರಿ ರಜಾ ತಗೊಂಡು ಬಂದ, ವಿಚಾರ ಮಾಡ್ತಾನವ, ನಾನು ಸಣ್ಣ ಹುಡುಗಿದ್ದಾಗ ಭಾಳ ಹಣ ಖರ್ಚು ಮಾಡಿ ಊರೂರಾಗ ದೂರ ದೂರಾಗ ಹೋಗಿ ಇಟ್ಟಿದ್ರು, ಎಲ್ಲೆಲ್ಲೂ ಒಯ್ದು ಇಟ್ಟಿದ್ರು. ನಾನು ಈ ಟೈಮ್ನಾಗ ಬಿಡಬಾರ್ದು ಇವ್ರನ್ನ, ಮನೆ ಬಿಡಿಸ್ಬೇಕು. ಇವ್ರಿಗಾಗಿ ವೃದ್ಧಾಶ್ರಮಗಳು ಬಂದಾವ, ಎಷ್ಟರ ಖರ್ಚಾಗಲಿ ಅಲ್ಲಿ ಒಯ್ದಿಡ್ಬೇಕಂತೇಳಿ ಅಲ್ಲಿ ಒಯ್ದಿಟ್ಟವ. ನಿಮ್ಮನ್ನು ಒಯ್ದು ಅಲ್ಲಿ ಇಡಾಕ ಕಾರಣ ನೀವು ಮೊದಲು ಒಯ್ದಿಟ್ಟಿದ್ರಿ, ಅವ ಈಗ ಬಂದು ನಿಮ್ಮನ್ನು ಒಯ್ದಿಟ್ಟಾನ. ಇಷ್ಟೇ. ಅಲ್ಲಿ ಏನು ವ್ಯತ್ಯಾಸ ಅದ? ಏನೂ ವ್ಯತ್ಯಾಸ ಇಲ್ಲ. ನೀವು ಮಾಡಿದ್ದನ್ನೇ ಅವ ಮಾಡ್ಯಾನ, ನೀವು ಕಲಿಸಿದ್ದನ್ನೇ ಅವ ನಿಮ್ಗೆ ಹೊಳ್ಳಿ. ನೀವೇ ಮಾಡಿದ್ದಲ್ಲ. ನನ್ನ ಮಗ ಶಾನೆ ಆಗಲಿ ಶಾನೆ ಆಗಲಿ, ಎಷ್ಟು ಶಾನೆ ಆಗೋದು? ನಿಮಗೆ ಗತಿ ಇರಲಾರ್ದಷ್ಟು ಶಾನೆ ಆಗೋದೇನು? ನಿಮಗೆ ಕುಡಿಯಾಕ ನೀರು ಕೊಡಲಾರ್ದಷ್ಟು, ನಿಮಗೆ ಉಣ್ಣಾಕ ಅನ್ನ ಕೊಡಲಾರ್ದಷ್ಟು, ಸ್ನಾನ ಮಾಡುವಾಗ ಒಂದು ಬಟ್ಟೆ ಕೊಡಲಾರ್ದಷ್ಟು, ಆರಾಮದಿ ಏನಪ್ಪ ಅಂತ ಕೇಳಲಾರ್ದಷ್ಟು, ಅಮ್ಮ ಹೆಂಗದಿ ಅಂತ ಕೇಳಲಾರ್ದಷ್ಟು ಸಾಲಿ ಕಲಿಸೋದೆ? ಕಲಿಸ್ಬೇಕು. ಎಷ್ಟು ಕಲಿಸ್ಬೇಕು ಅಂತಂದ್ರೆ ಅವನು ಸುಖವಾಗಿರಬೇಕು, ಅವನಿಂದ ನೀವು ಸುಖವಾಗಿರಬೇಕು. ಅಷ್ಟು ಕಲಿಸುವಂತಹ ಪ್ರಯತ್ನವನ್ನು ನೀವು ಮಾಡಬೇಕು. ಮೊದಲನೆಯದಾಗಿ ಕಲಿಸ್ಬೇಕಂದಾಕ್ಷಣ ಮನೆಯನ್ನವ್ರು ಎಲ್ಲರೂ ಅನಾಥರಾಗುವಂಗ ಕಲಿಸೋದ ಅಲ್ಲ. ನಾ ಅಂತಹ ಕುಟುಂಬಗಳನ್ನು ನೋಡಿ ಈ ಮಾತನ್ನು ತಮಗೆ ನಾ ಹೇಳ್ತಾ ಇದ್ದೇನೆ. ಒಳ್ಳೆಯ ವಿಚಾರಗಳನ್ನು ಮಕ್ಕಳ ತಲೆ ಒಳಗೆ ಹಾಕೋಣ. ಒಂದು ಹೊಲಕ್ಕೆ ಬೀಜ ಹಾಕಬೇಕಾದ್ರೆ ಅಲ್ಲಿ ಒಂದು ಹದ ಬಹಳ ಮುಖ್ಯ.
ಆ ಹದ ತಪ್ಪಿ ಅದನ್ನು ಹಾಕಿದ್ರೆ ಅದು ತಗೊಳ್ಳೋದಿಲ್ಲ. ತಗೊಂಡ್ರೂ ಸಹಿತ ಅದನ್ನು ಮೊಳಕೆ ಒಡೆಯಲಿಕ್ಕೆ ಅವಕಾಶ ಅಲ್ಲೇ ಮಾಡಿಕೊಡೋದಿಲ್ಲ ಅದು ಅಲ್ಲ. ಹಾಗೇನೆ ನಿಮ್ಮ ಮಕ್ಕಳು ಒಂದು ಒಳ್ಳೆಯ ಸಂದರ್ಭದಲ್ಲಿ ಒಳ್ಳೆಯ ಹದವನ್ನು ನೋಡಿ ಯಾವ್ಯಾವ ವಯಸ್ಸಿನೊಳಗೆ ಏನೇನು ಹಾಕಬೇಕು ಅದನ್ನು ಹಾಕಲೇಬೇಕು ಮಕ್ಕಳಿಗೆ. ಅದು ನಿಮ್ಮ ಆದ್ಯ ಕರ್ತವ್ಯ. ಎದರ ಸಲುವಾಗಿ? ಮಗುವಿನ ಸಲುವಾಗಿ ಅಲ್ಲ, ನಿಮ್ಮ ಸಲುವಾಗಿ ನಾ ಹೇಳೋದು, ನಿಮ್ಮ ಸಲುವಾಗಿ. ಎಷ್ಟೋ ಜನ ಮಕ್ಕಳನ್ನ ಶಾಲೆಗೆ ಕಳಿಸೋದಿಲ್ಲ. ಕೆಲವು ಮಕ್ಕಳಂತೂ ಶಾಲೆಗೆ ಹೋಗ್ಬೇಕಂತಾವ. ಕಲಸ್ರಿ, ಕಳಸ್ರಿ, ಕಳಸ್ರಿ, ಕಲಸ್ರಿ. ಕಲಸಲಿಲ್ಲ, ಶಾಲೆಗೆ ಕಳಿಸಲಿಲ್ಲ, ನೀವು ತಂದೆ ಅಲ್ಲ. ಮಕ್ಕಳಿಗೆ ಶಿಕ್ಷಣ ಕೊಡೋದ್ರಿಂದನೇ ನೀವು ತಂದೆ ಎನಿಸಿಕೊಳ್ತೀರಿ. ಧರ್ಮಶಾಸ್ತ್ರದ ಪ್ರಕಾರ, ನ್ಯಾಯಶಾಸ್ತ್ರದ ಪ್ರಕಾರ, ನೀತಿಶಾಸ್ತ್ರದ ಪ್ರಕಾರ, ಯಾವ ಶಾಸ್ತ್ರವನ್ನಾದರೂ ತೆಗೆದುಕೊಳ್ಳಿ, ನೀವು ಶಿಕ್ಷಣ ಕೊಡಿಸಲೇಬೇಕು. ಮಗುವಿಗೆ ಶಿಕ್ಷಣ ಕೊಡಿಸಲೇಬೇಕು. ಕೊಡಿಸಲಿಲ್ಲ ಅಂದ್ರೆ ಅನಾಹುತ ಆಗ್ತದೆ. ಒಂದು ಹುಡುಗ ಬಹಳ ಬುದ್ಧಿವಂತ, ಕ್ಲಾಸಿನೊಳಗೆ ಅವನೇ ಮುಂದು ತರಗತಿಯಲ್ಲಿ. ಆದರೂ ವಾರದಾಗ 4 ದಿನ ಶಾಲೆ ತಪ್ಪಿಸ್ತಿತ್ತು, 2 ದಿನ ಬರ್ತಿತ್ತು. ಮೇಷ್ಟ್ರು ಆ ಬುದ್ಧಿವಂತಿಕೆಯನ್ನು ನೋಡಿ ಯಾಕೋ ತಪ್ಪಿಸ್ತಿ ಅಂತ ಒಂದಿಷ್ಟು ಹೊಡಿತಾ ಇದ್ರು, ಬೇಯ್ತಾ ಇದ್ರು. ಮಗು ಸುಮ್ಮನೆ ಏನೂ ಹೇಳ್ತಿದ್ದಿಲ್ಲ. ಹೀಗೆ ಮಾಡ್ತಾ ಹೋದ್ರೆ ನಿಮ್ಮ ಅಪ್ಪನ ಕರೆಸ್ತೀನಿ ಅಂದ್ರು ಮೇಷ್ಟ್ರು ಸುಮ್ಮನೆ. ಒಂದು ದಿವಸ ಮತ್ತು ಶಾಲೆಯನ್ನು ತಪ್ಪಿಸಿ ಮರುದಿವ್ಸ ಬಂತು ಮಗು. ನಿನ್ನೆ ಅಷ್ಟು ಹೇಳಿ ಹೊಡೆದ್ರು ಸಹಿತ ಇವತ್ತ ಮತ್ತೂ ತಪ್ಪಿಸಿದಿ, ನಿನ್ನೆ ತಪ್ಪಿಸಿದಿ, ತಡವಾಗಿ ಬಂದು ಹೊಡಿಲಿಕ್ಕೆ ಹತ್ತಿದ್ರು. ಅವರ ಅಪ್ಪ ಬಂದು ಬಾಗಲ್ದಾಗ ನಿಂತಿದ್ದ ಆ ಹುಡುಗನ ಅಪ್ಪ. ಸರ್ ಹೊಡ್ರಿ, ಅವನು ಸರಿಯಾಗಿ ಹೊಡ್ರಿ, ತಪ್ಪಿಸ್ಲಾರ್ದಂಗೆ ಹೋಗು ಅಂತಂದ್ರೆ ಇಲ್ಲಿಗೆ ಬಂದಾನ. ಎಲ್ಲಿಗೆ ಹೋಗ್ಬೇಕು ತಪ್ಪಿಸ್ಲಾರ್ದಂಗೆ? ಕೆಲಸಕ್ಕೆ ಹೋಗಂದ್ರೆ.